ಪ್ರತಿಭಟನಾ ಮನವಿಯನ್ನು ಕೊಡ್ತಾ ಇದ್ದೀವಿ ಸರ್. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ನಾವು ಕುರುಗೋಡಿನ ವಿವಿಧ ಪರ ಕನ್ನಡ ಸಂಘಟನೆಗಳು ಇವತ್ತು ಏನು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಕಾರಣ ಇಷ್ಟೇ, ಕರ್ನಾಟಕ ರಾಜ್ಯ ಸರ್ಕಾರ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಏನು ಕ್ರಮಗಳನ್ನು ಕೈಗೊಳ್ತಾ ಇದೆ, ಕಾನೂನುಗಳನ್ನು ತರ್ತಾ ಇದೆ, ಅದು ಜನಗಳಿಗೆ ಮಾರಕ ಆಗ್ತಾ ಇದೆ ಅಂತಕ್ಕಂಥದ್ದು. ಸೊ ಆ ಮೂಲಕ ಇಂಥ ಕ್ರಮಗಳನ್ನು ಸರ್ಕಾರ ಯಾವುದೇ ಕಾರಣಕ್ಕೂ ಜಾರಿಗೊಳಿಸದೆ ಅವನ್ನ ತಡೆ ಹಿಡಿಬೇಕು ಅಂಥೇಳಿ ತಮಗೆ ಮನವಿಯನ್ನು ನೀಡ್ತಾ ಇದ್ದೀವಿ ಸರ್. ಪ್ರಮುಖವಾಗಿ ಮೂರು ವಿಷಯಗಳಿಗೆ ಸಂಬಂಧಪಟ್ಟಂತೆ ನಾವು ಮನವಿಯನ್ನು ನೀಡ್ತಾ ಇದ್ದೀವಿ. ಮೊದಲನೇದು, ಬಳ್ಳಾರಿ ವಿಭಜನೆಯನ್ನು ಖಂಡಿಸಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಸರ್. ಏನು ವಿಶಾಲವಾಗಿರ್ತಕ್ಕಂಥ ಬಳ್ಳಾರಿ ಜಿಲ್ಲೆಯನ್ನು ಆನಂದ್ ಸಿಂಗ್ ಅವರ ಒಂದು ಆಸೆಯನ್ನು ಈಡೇರಿಸಬೇಕು ಅಂತ ಹೇಳಿ ರಾಜ್ಯ BJP ಸರ್ಕಾರ ಏನು ವಿಶಾಲ ಬಳ್ಳಾರಿಯನ್ನು ಎರಡು ಭಾಗಗಳಾಗಿ ಮಾಡಿ ಒಂದು ವಿಜಯನಗರ ಜಿಲ್ಲೆ ಮತ್ತೊಂದು ಬಳ್ಳಾರಿ ಜಿಲ್ಲೆ ಅಂತ ಹೇಳಿ ಮಾಡೋದಕ್ಕೆ ಹೊರಟಿದೆ. ಇದು ರಾಜಕೀಯ ಷಡ್ಯಂತ್ರ ಅಂತಕ್ಕಂಥದ್ದು ಇಡೀ ಬಳ್ಳಾರಿ ಜಿಲ್ಲೆಯ ಜನತೆಗೆ ಇರ್ತಕ್ಕಂಥ ಒಂದು ಅನುಮಾನ. ಯಾಕಂದರೆ ಆನಂದ್ ಸಿಂಗ್ರ ಮನವನ್ನು ಒಲಿಸಬೇಕು ಅಂತ ಹೇಳಿ ಇವತ್ತೇನು ಸರ್ಕಾರ ಈ ಕ್ರಮವನ್ನು ಕೈಗೊಂಡಿದೆ, ಇದು ಇಡೀ ಬಳ್ಳಾರಿ ಜಿಲ್ಲೆಗೆ ಒಂದು ದೊಡ್ಡ ಹಿನ್ನಡೆ ಅಂತ ಹೇಳ್ಬೋದು ಸರ್. ಮತ್ತು ಬಳ್ಳಾರಿ ಜಿಲ್ಲೆ ಸುಮಾರು ಒಂದು 20 ವರ್ಷಗಳ ಹಿಂದೆ ಹೋಗ್ಬಿಡ್ತದೆ ಅಂತಕ್ಕಂಥದ್ದು ನಮ್ಮ ಅನಿಸಿಕೆ. ಎರಡನೇದಾಗಿ ಮರಾಠ ಪ್ರಾಧಿಕಾರವನ್ನು ಏನು ಸರ್ಕಾರ ರಚನೆ ಮಾಡಿದೆ, ಇದು ತಪ್ಪು ಅಂತಕ್ಕಂಥದ್ದು. ಏನು ಕೇವಲ ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥ ಮರಾಠ ಪ್ರಾಧಿಕಾರವನ್ನು, ಇದು ಮರಾಠ ಪ್ರಾಧಿಕಾರ ಇದು ಮರಾಠಿ ಭಾಷೆ ಮಾತಾಡ್ತಕ್ಕಂಥ ಜನಗಳಿಗೋ ಅಥವಾ ಅದು ಒಂದು ಸಮುದಾಯವೋ ಅಂತಕ್ಕಂಥದ್ದು ಸರ್ಕಾರಕ್ಕೆ ಗೊತ್ತಿಲ್ಲ, ಸರ್ಕಾರಕ್ಕೆ ಅರಿವಿಲ್ಲ. ಅದು ಒಂದು ಜನಾಂಗನೋ ಅಥವಾ ಮರಾಠಿ ಭಾಷೆ ಮಾತಾಡ್ತಕ್ಕಂಥ ಜನಗಳು ಅಂತ. ಯಾಕೆಂದರೆ ಒಬ್ಬೊಬ್ಬರು ಒಂದೊಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಈ ನಿನ್ನೆನೆ ಮಾನ್ಯ ಒಬ್ಬ ಸಚಿವರು, ಹೆಸರು ಹೇಳೋದಕ್ಕೆ ಬೇಡ, ಒಬ್ಬ ಸಚಿವರು ಹೇಳ್ತಾರೆ, ನಾವು ಮರಾಠ ಪ್ರಾಧಿಕಾರವನ್ನು ಯಾವ ರೀತಿಯಲ್ಲಿ ಜಾರಿ ತೆಗೆದುಕೊಂಡಿವೋ ಹಾಗೆ ತಮಿಳರಿಗೂ ಕೂಡ ಒಂದು ಪ್ರಾಧಿಕಾರವನ್ನು ತೆಗೆದುಕೊಳ್ತೇವೆ ಅಂತಕ್ಕಂಥದ್ದು. ಈಗ ಮರಾಠರಿಗೂ ತಮಿಳರಿಗೂ ತೆಲುಗರಿಗೂ ಅನ್ಯ ಭಾಷಿಕರಿಗೂ ಅಥವಾ ಒಂದು ಜಾತಿಗೆ ಒಂದು ಸಮುದಾಯಕ್ಕೆ ಈ ಒಂದು ಪ್ರಾಧಿಕಾರಗಳನ್ನು ಪ್ರಾರಂಭ ಮಾಡಿದರೆ ಪ್ರತಿ ಜಾತಿಗೂ ಪ್ರತಿ ಜನಾಂಗಕ್ಕೂ ಪ್ರಾಧಿಕಾರವನ್ನು ನೀಡಬೇಕಾಗ್ತದೆ. ಇದು ಮತ್ತೆ ಎಲ್ಲೋ ಒಂದು ರೀತಿಯಲ್ಲಿ ತಪ್ಪಾಗ್ತದೆ ಅಂತಕ್ಕಂಥದ್ದು. ಹಾಗೇನಾದರೂ ಮಾಡೋದಾಗಿದ್ದರೆ, ಪ್ರಾಧಿಕಾರ ಮಾಡೋದಾಗಿದ್ದರೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಬಡವರಿಗೂ ಕೂಡ, ಎಲ್ಲ ರೀತಿಯಾಗಿರ್ತಕ್ಕಂಥ ನಿರ್ಗತಿಕರಿಗೆ, ಯಾರಿಗೆ ಸಮಾಜದಲ್ಲಿ ಹಿಂದುಳಿದಿದ್ದಾರೆ ಅಂಥವ್ರಿಗೆ ಪ್ರಾಧಿಕಾರವನ್ನು ಮಾಡಲಿ, ಆ ಮೂಲಕವಾಗಿ ಅವರ ಅಭಿವೃದ್ಧಿಗೆ ಶ್ರಮಿಸಲಿ ಅಂತಕ್ಕಂಥದ್ದು ನಮ್ಮ ರಕ್ಷಣಾ ವೇದಿಕೆಗಳ ಒಂದು ಆಶಯ. ಮತ್ತು ಅದ್ರ ಜೊತೆಗೆ ಅಂಗವಿಕಲರಿಗಾಗಿ ಒಂದು ಪ್ರಾಧಿಕಾರವನ್ನು ಮಾಡಿದ್ರೆ ಒಳ್ಳೆಯದು ಅಂತಕ್ಕಂಥದ್ದು. ಅಂಗವಿಕಲರು ಇವತ್ತು ನಮ್ಮ ಕಣ್ಮುಂದೆ ತಿರುಗಾಡ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೀವಿ ಅವ್ರು ಎಷ್ಟು ಹಿಂಸೆಯನ್ನು ಪಡ್ತಾ ಇದ್ದಾರೆ, ಎಷ್ಟು ಕಷ್ಟವನ್ನು ಪಡ್ತಾ ಇದ್ದಾರೆ. ಅವರನ್ನು ನೋಡ್ಕೊಳ್ಳೋದಕ್ಕೂ ಕೂಡ ಜನ ಇಲ್ದಂಗೆ ಅವರ ಸಮಸ್ಯೆಗಳು ಭಾಳ ಇದಾವೆ ಸರ್. ಅದು ನಿಮ್ಮ ಕಡೆಗೂ ಕೂಡ ಕಾಣ್ತಾ ಇದ್ದಾವೆ. ಸೊ ಅದು ಅವ್ರಿಗೆ ಪ್ರಾಧಿಕಾರವನ್ನು ರಚನೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತಕ್ಕಂಥದ್ದು ನಮ್ಮ ಭಾವನೆ. ಇನ್ನು ಮೂರನೇದಾಗಿ ಶಾಸಕರಾಗಿರ್ತಕ್ಕಂಥ ಯತ್ನಾಳ್ ಇವರ ಹೇಳಿಕೆಯನ್ನು ಖಂಡಿಸಿದ್ವಿ. ಯಾಕಂದರೆ ಇವರು ವಾಹಿನಿಗಳ ಜೊತೆಗೆ ಮಾತಾಡ್ತಾ ಇರಬೇಕಾದ್ರೆ ಅವ್ರು ಹೇಳ್ತಾರೆ, ಈ ಹೋರಾಟಗಾರರು ನಕಲಿ ಹೋರಾಟಗಾರರು, ಕನ್ನಡ ಹೋರಾಟಗಾರರು ನಕಲಿ ಹೋರಾಟಗಾರರು, ಇವರು ರೋಲ್ ಕಾಲ್ ಜೀವನ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಸೊ ಒಬ್ಬ ಜವಾಬ್ದಾರಿಯುತವಾಗಿರ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ಶಾಸಕರು ಈ ರೀತಿ ಆಗಿರ್ತಕ್ಕಂಥ ಹೇಳಿಕೆಯನ್ನು ಕೊಡೋದು ಎಷ್ಟು ಸರಿ? ನಾವು ನೀವು ಸಾಮಾನ್ಯವಾಗಿ ಮಾತಾಡಿದ್ರೆ ಅದು ಕಾಣೋದಿಲ್ಲ ಸರ್. ಆದರೆ ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ಸ್ಥಾನದಲ್ಲಿ ಇರಬೇಕಾಗಿರ್ತಕ್ಕಂಥ ವ್ಯಕ್ತಿ ಇಂಥ ಹೇಳಿಕೆಯನ್ನು ಕೊಟ್ಟಾಗ ಮನಸ್ಸಿಗೆ ನೋವಾಗ್ತದೆ. ಸೊ ಇವತ್ತು ರಾಜ್ಯಾದ್ಯಂತ ಎಲ್ಲ ಕನ್ನಡಿಗರು ಒಟ್ಟಾಗಿ ಯತ್ನಾಳ್ ಅವರ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಇಂತಹ ಹೇಳಿಕೆಗಳನ್ನು ಕೊಡೋದನ್ನು ನಿಲ್ಲಿಸಲಿ, ಜನಸಾಮಾನ್ಯರ ಕಷ್ಟಗಳನ್ನು ಅರ್ಥಕೊಳ್ಳಿ, ಜನಸಾಮಾನ್ಯರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಮಾಡಲಿ. ಇವತ್ತು ತಾವು ಮರಾಠಿ ಪ್ರೇಮಿ ಅಂತ ಹೇಳ್ಕೊತಾ ಇದ್ದಾರೆ ಹೊರತಾಗಿ ಕನ್ನಡಿಗರ ಒಂದು ಓಟು ಕೂಡ ಬೇಕಾಗಿಲ್ಲ ಅಂತ ಹೇಳ್ತಾರೆ ನಮ್ಮ ಯತ್ನಾಳ್ ಅವರು. ಎಷ್ಟು ಸರಿ ಸರ್ ಇದು? ಅವ್ರಿಗೆ ಓಟ್ ಹಾಕಿದ್ದು ಗೆಲ್ಸಿದ್ದು ಯಾರು ಸರ್? ಕನ್ನಡಿಗರಲ್ವಾ? ಸೊ ಕನ್ನಡಿಗರ ಋಣ ತೀರಿಸ್ಬೇಕಾದ್ರೆ ಅವ ಪುಣ್ಯ ಮಾಡಿರಬೇಕು ಅಂತ ಕೆಲಸವನ್ನು ಬಿಟ್ಟು ತಾನು ಯಾವುದೋ ಒಂದು ಜಾತಿಗೆ ಸೀಮಿತವಾಗಿ, ಯಾವುದೋ ಒಂದು ಧರ್ಮಕ್ಕೆ ಅಥವಾ ಯಾವುದೋ ಒಂದು ಭಾಷೆಗೆ ಸೀಮಿತವಾಗಿ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ ಅಂತಕ್ಕಂಥದ್ದು. ಸೊ ಮುಂದಿನ ದಿನಗಳಲ್ಲಿ ಅವ್ರು ಮಾತನಾಡಬೇಕಾದ್ರೆ, ಹೇಳಿಕೆಯನ್ನು ಕೊಡಬೇಕಾದ್ರೆ ಮತ್ತೊಬ್ಬರ ಮನಸ್ಸಿಗೆ ನೋವಾಗದಂತೆ ಹೇಳಿಕೆಯನ್ನು ಕೊಡಬೇಕು, ಅವರ ನಾಲಿಗೆಯನ್ನು ಬಿಗಿ ಹಿಡಿದು ಮಾತನಾಡಬೇಕು ಅಂತಕ್ಕಂಥ ಒಂದು ಕಟ್ಟೆಚ್ಚರಿಕೆಯನ್ನು ಈ ರಕ್ಷಣಾ ವೇದಿಕೆಗಳು ಕೊಡ್ತಾ ಇದ್ದಾವೆ ಸರ್. ಸೊ ಇಷ್ಟೇ ನಮ್ಮ ಅಹವಾಲು. ದಯವಿಟ್ಟು ತಾವು ಈ ಒಂದು ಅಹವಾಲನ್ನು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರಿಗೆ ಈ ಮೂಲಕವಾಗಿ ಸಲ್ಲಿಸ್ತೀರಾ ಅಂತಕ್ಕಂಥ ಆಶಾಭಾವನೆಯೊಂದಿಗೆ ಕುರುಗೋಡಿನ ಸಮಸ್ತ ಎಲ್ಲ ಕನ್ನಡ ಪರ ಸಂಘಟನೆಗಳು ಇವತ್ತು ತಮ್ಮ ಮುಂದೆ ಅಹವಾಲನ್ನು ಇಟ್ಕೊಂಡು ನಿಂತ್ಕೊಂಡಿದ್ದೀವಿ ಸರ್. ಇದು ನಿಮ್ಮ ಕೈಯಿಂದ ಆಗ್ತದೆ ಅಂತಕ್ಕಂಥ ಮಾತನ್ನು ನಾನು ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ ಸರ್.